ಅಕ್ರಮ, ವಿಶೇಷವಾಗಿ ಅಕ್ರಮ ಸಕ್ರಮದಿಂದ ಬಹಳಷ್ಟು ತೊಂದರೆ ಆಗತೈತಿ. ST line ಮನ್ನಾ ಇರ್ಬೋದು ಮತ್ತ ಹಲವಾರು ವಿಷಯಗಳ ಬಗ್ಗೆ ಮಾತಾಡಿದ್ವು. ಇವತ್ತು ಕರೆಂಟ್ ಬದಲ್ ಇರ್ಲಿ, ಹಾಲಿನ ದರ ನೀವು 100 ರೂಪಾಯಿ ಕಡ್ಡಾಯವಾಗಿ ಮಾಡಬೇಕು, ಅದನ್ನ ರಕ್ಷಣೆ ಆಕೈತಿ ಅಂದಾರು. ಇಲ್ಲ, ಈಗ ಮೊನ್ನೆ ನಾವು 4 ರೂಪಾಯಿ ಜಾಸ್ತಿ ಮಾಡಿದ್ವಿ, 4 ರೂಪಾಯಿ ಸಾಲುದಿಲ್ಲ ಮಿನಿಮಮ್, ಮತ್ತು ಕೂಡ ನಮಗೆ 100 ರೂಪಾಯಿ ಮಾಡಲೇಬೇಕು ಅನ್ನುವಂತ ಒತ್ತಾಯ ಮಾಡಿದ್ವಿ. ಕುಲ್ಲೋಳಿ ಏನ್ ನಮ್ ಕುಲ್ಲೋಳಿ ಸಮಸ್ಯೆ ಐತಿ, ಆ ಕುಲ್ಲೋಳಿ ರಾಯಣ್ಣ ಚೆನ್ನಮ್ಮ ಏನು ಆ ಸಮಸ್ಯೆ ಐತಿ, ಅದನ್ನಂತೂ ನೀವು ಮಾಡಿಲ್ಲ ಅಂದ್ರೆ ನಿಮ್ಗೆ ಸರ್ಕಾರಕ್ಕೆ ಮರ್ಯಾದಿಲ್ಲ, ರಾಜ್ಯ ಸರ್ಕಾರಕ್ಕೂ ಇಲ್ಲ, ಕೇಂದ್ರ ಸರ್ಕಾರಕ್ಕೂ ಇಲ್ಲ. ತಕ್ಷಣ ಭೂಮಿಯನ್ನ ರೈತರಿಗೆ ಹಂಚಿಕೆ ಮಾಡ್ಬೇಕನ್ನುವಂತ ವಿಚಾರನ ಹೇಳಿದ್ವಿ. ಹೀಗೆ ಸಾಲ ವಸೂಲಾತಿ ಪ್ರಕ್ರಿಯೆ ನಿಲ್ಬೇಕು, ಸಾಲ ಮನ್ನಾ ವಿಚಾರ ಮತ್ತು ಹಲವಾರು ಏನ
ಟೈಮ್ ಅದು ಏನಾದ್ರು ಕೊಟ್ರೇನು?
ಜಲಂತ ಎಲ್ಲ ಸಮಸ್ಯೆಯನ್ನು ಹೇಳಿದ್ವಿ. ಅವ್ರೇನಂತಂದ್ರು, ಇವೆಲ್ಲಾ ಸಮಸ್ಯೆಗಳು ಕೂಡ ನೀವು ಹೇಳಿದಿರಿ, ನೀವು ಎಲ್ಲಾ ಸಮಸ್ಯೆ ಬಗೆಹರಿಸಕ್ ಆಗ್ಲಿಲ್ಲ ಅಂದ್ರು ಕೆಲವು ಸಮಸ್ಯೆ ಬದಲು ಕರೆಂಟ್ ಇರ್ಲಿ, ನಾನು ಗಂಭೀರವಾಗಿ ನಾಳಿನ ನಾಳೆ ಎಲ್ಲಾ ಸಂಬಂಧಪಟ್ಟ ಚೀಫ್ ಸೆಕ್ರೆಟರಿ ಯಾವ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಒಂದ್ 2-3 ದಿನದಾಗ ಇವತ್ತು ವಿದ್ಯುತ್ ಸಮಸ್ಯೆ ಇರಲಿ, ಕುಲ್ಲೋಳಿ ಸಮಸ್ಯೆ ಇರಲಿ, ಯಾವ್ದಾರ ಒಂದು ಒಳ್ಳೆ ಗಟ್ಟಿ ನಿರ್ಧಾರ ತಗೊಂಡು ದಯವಿಟ್ಟು ನಾವು ಕಾಲ ಅವಕಾಶ ಕೊಡ್ರಿ ಅಂತೇಳಿ ಮುಖ್ಯಮಂತ್ರಿ ರಿಕ್ವೆಸ್ಟ್ ಮಾಡ್ಕೋ ಅಂದ್ರೆ ಜನರಿಗೆ ಕೂಡ ಹೇಳಿ ಕಳಿಸ್ರಿ ಅಂತ ಹೇಳಿದ್ರು. ನಾವ್ ಏನಾರ ಒಂದು ಮಾಡ್ತೋದು ಭರವಸೆಯನ್ನು ಕೊಟ್ಟಾರ. ಫೈನಲ್ ಆಗಿಲ್ಲ, ಆದ್ರೂ ಎಲ್ಲ ಅಧಿಕಾರಿಗಳ ಜೊತೆ ಕರೆದು ಚರ್ಚೆ ಮಾಡಿ ಒಂದು ಒಳ್ಳೆ ನಿರ್ಧಾರ ತಗೋತು ಅಂತೇಳಿ ಮುಖ್ಯಮಂತ್ರಿ ಹೇಳ್ಯಾರು. ಆ ಮಾತಿನಂತೆ ರೈತರಿಗೆ ಏನ ಇವತ್ತು ತಾವು ಮಾತು ಕೊಟ್ರಿ, ನೀವು 100 ಸಮಸ್ಯೆದಾಗ ನಮ್ಮ 10 ಸಮಸ್ಯೆ ಗಂಭೀರವಾಗಿ ಬಗೆಹರಿಸಿ ಈ ಚಳಿಗಾಲ ಅಧಿವೇಶನದಾಗ ನ್ಯಾಯ ಕೊಡಿಸ್ಬೇಕಂತೇಳಿ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ತಾವೇನಾರು ಮತ್ತು ಹಗುರವಾಗಿ ಕಾಣ್ರಪ್ಪ ಅಂದ್ರ ಚಳಿಗಾಲ ಅಧಿವೇಶನವಾಗಿ ಇತ್ಯರ್ಥ ಆಗಿ ಮತ್ತು ಕರೆದು ಒಂದು ಒಳ್ಳೆ ನಿರ್ಣಯ ಬರಲಿಲ್ಲ ಅಂದ್ರ ನಾವು ಇನ್ನ 2 ದಿವಸ ಅಧಿವೇಶನ ಇತ್ತಂದ್ರ ಮತ್ತು ನಿಮ್ಮ ವಿರುದ್ಧ ಚಳವಳಿಯನ್ನು ಮಾಡುವಂತ ಸಂದರ್ಭನ ಅವಕಾಶ ಮಾಡೋದು ಬೇಡ, ದಯವಿಟ್ಟು ಅದಕ್ಕೆ ಅವಕಾಶ ಬೇಡ. ಮತ್ತೇನ್ರ ನೀವು ಕೇರ್ಲೆಸ್ ಮಾಡ್ರಂದ್ರ ನಾವು ಚಳವಳಿ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ.
ಈ ಹೋರಾಟ ಅಂದ್ರೆ ಈಗ ತಾತ್ಕಾಲಿಕ ಅಂತ.
ಈಗ ತಾತ್ಕಾಲಿಕ ಅಂತ್ಯ, ಯಾಕಂತಂದ್ರ ಈಗ ಸರ್ಕಾರ ರಿಕ್ವೆಸ್ಟ್ ಮಾಡ್ಕೊಂಡ್ ಹೇಳಿದಾಗ ನಾವು ಕೂಡ ಗೌರವ ಕೊಡ್ಬೇಕಾಗ್ತೈತಿ. ಯಾಕಂದ್ರ ಅಧಿಕಾರಿಗಳು ವ್ಯವಹಾರ ಇರ್ತೈತಿ, ಅದು ಕರೆಂಟ ಮತ್ತೊಂದು ವ್ಯವಹಾರ ಇರ್ತೈತಿ. ಅದನ್ನ ಅವ್ರು ಚರ್ಚೆ ಮಾಡಿ ನಾವೆಲ್ಲ ಶಾಸಕರು ಎಲ್ಲರೂ ಅಧಿಕಾರಿ ಚರ್ಚೆ ಮಾಡಿ ನಿರ್ಣಯಕ್ಕೆ ಬರ್ತೀವಿ ಅಂತ ಹೇಳಿದಾರೆ. ಅದಕ್ಕಾಗಿ ತಾತ್ಕಾಲಿಕವಾಗಿ ಹಿಂದ್ ಕೊಡ್ತೀವಿ ಅಷ್ಟೇ.
ಈ ಜಾರ್ಜ್ ಅವ್ರ ಜೊತೆ ನಾಳೆ ಸಭೆ ಮಾಡಿ
ನಾಳೆ ಜಾರ್ಜ್ ಅವ್ರ ಜೊತೆ ಚರ್ಚೆ ಮಾಡ್ತೀವಿ ಅಂತ ಹೇಳ್ಯಾರ, ವಿದ್ಯುತ್ ಮಂತ್ರಿ ಜೊತೆ ಮತ್ತು ಬೇರೆ ಬೇರೆ ಇಲಾಖೆಯವ್ರ ಜೊತೆ ಕೂಡ ಚರ್ಚೆ ಮಾಡ್ತೀವಿ. ಚೀಫ್ ಸೆಕ್ರೆಟರಿ ಕೂಡ ಅವ್ರು ಹೇಳ್ಯಾರ.
ಎಲ್ಲ ರೈತರು ಒಪ್ಪಿಗೆ ಪಡೆದು ತಾತ್ಕಾಲಿಕವಾಗಿ.
ಎಲ್ಲಾ ಒಪ್ಪಿಗೆ ಇವತ್ತು ರೈತರಿಗೆ ವಿಶ್ವಾಸ ತಗೊಂಡ್ ಹೆಂಗಪ್ಪ ಮಾಡೋದು ಬೇಡ ಅಂತಂದು ಇಲ್ಲ ಅಧ್ಯಕ್ಷರು ಒಂದ್ 2-3 ಅವಕಾಶ ಕೊಟ್ಟು ನೋಡ್ರಿ, ಕಾಲ ಅವಕಾಶ ಕೊಡ್ಬೇಕಾಗೈತಿ ಅಂದ್ರೆ ವಾಪಸ್ ಮಾಡಿದ್ವಿ. ಮತ್ತೆ ಕೂಡ ಅದ್ರ ಚಳವಳಿ ಇದು ನಿಲ್ಲಲ್ಲ. ಯಾಕಂದ್ರೆ ರೈತ ಕುಲ ದೊಡ್ಡದೈತೆ, ರೈತರ ಕುಲಕ್ಕೆ ನಿರಂತರವಾಗಿ ಅನ್ಯಾಯ ಆಗತೈತೆ. ತಮ್ಮ ಇಡೀ ದೇವರುಗಳ ಆಶೀರ್ವಾದದಿಂದ ಮೊನ್ನೆ ಗುರ್ಲಾಪುರ ಚಳವಳಿ ಆದಾಗಿಂದ್ರ ಅವರು ಕೂಡ ಭಯ ಬಂದೈತೆ, ರೈತರು ಒಕ್ಕಟ್ಟಾಗತ್ತಾರ ಅನ್ನೋದು. ಸಿಎಂ ಕೂಡ ಇವತ್ತು ಗೌರವಯುತವಾಗಿ ಮಾತಾಡ್ಯಾರ. ನಿಮ್ ಬದಲು ನಮ್ಗೆ ಗೌರವತಿ ಎಲ್ಲಾ ಸಮಸ್ಯೆಗಳು ಕೂಡ ಗಂಭೀರವಾಗಿ ಒಮ್ಮೆ ಎಲ್ಲ ಮಾಡಕ್ಕಾಗಿಲ್ಲ ಅಂದ್ರೂ ರೈತರ ಬದಲು ಗೌರವ ಇಟ್ಟು ಇತ್ಯರ್ಥ ಮಾಡ್ತಕ್ಕಂಥ ಚರ್ಚೆ ಮಾಡ್ತಾರೆ.
Thank you.